ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನದು ಮಂಗಳಮ್ಮನ ಒಂದು ನಿರ್ಧಾರ ಬದಲಾಗ್ತದ? ಈ ಒಂದು ಮೆದುಳು ಸಲಿ ಇಲ್ದಿರೋ ಹುಡುಗಿ, ರಾತ್ರಿ ಪೂರ ಓಡಾಡೋ ಹುಡುಗಿನ ನಾನು ನನ್ನ ಮನೆಗೆ ತಂದ್ಕೋಬೇಕಾ, ನನ್ನ ಮಗ್ಳಿಗೆ ಮದುವೆ ಮಾಡ್ಕೋತೇನೆ ನನ್ನ ಮಗಂಗೆ ಅಂತ ಹೇಳ್ದಂಥ ಮಂಗಳಮ್ಮನ ಇವತ್ತು ತನ್ನ ನಿರ್ಧಾರ ಬದಲಾಯಿಸುವ ಚಾನ್ಸಸ್ ಇದೆ. ಹಾಗಿದ್ರೆ ಏನಪ್ಪ ಆಗ್ತದೆ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೀವು ನೋಡಬೇಕಾಗತ್ತೆ. ಇಲ್ಲಿ ಅಣ್ಣ ಮಾಣಿಕ್ಯ ಯಾವುದೇ ಕಾರಣಕ್ಕೂ ಕೂಡ ಸವಿನ ಮದುವೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಜಗಳ ಮಾಡಿಕೊಂಡು ಒಳಗಡೆ ಬಂದರೆ, ಈ ಕಡೆ ಅತ್ತೆ ರಮಾ ಅಂತೂ ಕಾಫಿ ಕುಡಿಯಪ್ಪ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಸವಿ ಜೊತೆ ಕುತ್ಕೊಂಡು ಕಾಫಿ ಕುಡಿ, ನಿನಗೂ ಕೂಡ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂದಾಗ, ಏನು ಸವಿ ಸವಿ, ಆ ಹುಡುಗಿ ಇನ್ನೂ ಕೂಡ ಚಿಕ್ಕ ಹುಡುಗಿ, ಆ ಹುಡುಗಿ ಜೊತೆ ಮದುವೆ ಮಾಡಿಸ್ಬೇಕು ಅಂತಿದ್ರಲ್ಲ, ಯಾಕೆ ಅವಳ ಬಗ್ಗೆ ಮದುವೆ ಮಾಡೋ ಮಾತಾಡ್ತಿದ್ರ, ಎಲ್ಲ ಕೂಡ ತಲೆ ತುಂಬ್ತಿದ್ರ, ಆ ಹುಡುಗಿಗೆ ಏನೂ ಕೂಡ ಗೊತ್ತಾಗೋದಿಲ್ಲ. ಎಷ್ಟು ಬಾರಿ ಹೇಳೋದು, ನಾನು ಯಾವುದೇ ಕಾರಣಕ್ಕೂ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ, ಅದರಲ್ಲೂ ನನ್ನ ತಂಗಿ ಮದುವೆ ಆಗೋ ತನಕ ಈ ಮದುವೆನೇ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಹಿಂದೆನೆ ತಂಗಿ ಗೌರಿ ಕೂಡ ಬರ್ತಾರೆ. ನೋಡಿದ್ಯಾ, ನಿನ್ನಿಂದ ಈ ಮನೇಲಿ ಎಷ್ಟೆಲ್ಲ ಆಗ್ತಿದೆ ಅಂತ ಈಗ ಸಮಾಧಾನ ಆಯ್ತಾ? ನನ್ನ ಮಗಳ ಮದುವೆ ಆಗಬೇಕಾಗಿತ್ತು, ಅದನ್ನು ಕೂಡ ಮುರ್ತಾಗ್ತಿದ್ಯಲ್ಲ ನಿನ್ನ ಅಣ್ಣ ನೀನು ಮದುವೆ ಆಗೋ ತನಕ ಮದುವೆ ಆಗಲ್ಲ ಅಂದ, ಈಗ ಸವಿನೇ ಬೇಡ ಅಂತ ಹೇಳ್ತಿದ್ದಾನೆ. ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ? ನೀನೇನೆ ನೀನೇನೆ. ಆ ನಂತರ ನಮ್ಮ ಕಣ್ಣೀರಿಗೂ ಕೂಡ ಕಾರಣ ಆಗುತ್ತ್ಯಾ. ಜೊತೆಗೆ ಈ ಮನೇಲಿ ನಿನ್ನಿಂದ ಯಾವುದೇ ರೀತಿ ಖುಷಿ ನೆಮ್ಮದಿ ಕೂಡ ಇಲ್ಲ, ನೀನು ಈ ಮನೆಗೆ ದರಿದ್ರ ಅಷ್ಟು ತಂದ್ಕೊಟ್ಟೆ ಅಂತ ಹೇಳ್ತಾರೆ. ಇದರಿಂದ ಆಕೆ ಮನಸ್ಸಿಗೆ ತುಂಬಾನೇ ವಿಚಾರ ಆಗುತ್ತೆ. ನಂತರ ಈ ಕಡೆ ಗೌರಿ ಸೀರೆನ ತಗೊಂಡು ಅಪ್ಪು ಮನೆಗೆ ಬರ್ತಿದ್ದಾಳೆ. ಈ ಕಡೆ ಅಪ್ಪು ಅಂತೂ ತನ್ನಮ್ಮ ಹುಷಾರಾಗಿರ್ಬೇಕು ಅಂತ ಎಲ್ಲ ಕೆಲಸ ತಾನೇ ಮಾಡ್ತಿದ್ದಾನೆ. ಈ ಕಡೆ ದೋಸೆ ಹಾಕೊಡೋ ಕೆಲಸ ಕೂಡ ತಾನೇ ಕೂತ್ಕೊಂಡು ಮಾಡ್ತಿದ್ದಾನೆ. ಈ ಕಡೆ ಅತ್ತೆ ನನಗೆ ಫಸ್ಟು, ಈ ಕಡೆ ತಂಗಿ ನನಗೆ ಫಸ್ಟು ಅಂತ ಹೇಳ್ತಿದ್ದಾರೆ. ಇಬ್ರಿಗೂ ಕೂಡ ಸಖತ್ತಾಗಿ ದೋಸೆ ಹಾಕೊಡ್ತಿದ್ದಾರೆ. ಈ ಕಡೆ ಅಮ್ಮ ಬಂದಿದ್ದೆ, ಏನು ಮಾಡ್ತಿದ್ಯಾ, ನಾನು ನಿನ್ನೆ ಹಾಸ್ಪಿಟಲ್ ಸೇರಿಸ್ದೆ ಅಂದ ಮಾತ್ರಕ್ಕೆ ಎಲ್ಲ ಕೂಡ ಕೆಲಸ ನೀನೇ ಮಾಡ್ಬೋದು ಅಂತಾನ, ನಾನು ಮಾಡ್ತೀನಿ, ಅವರೇ ನಿನ್ನ ಕೈಲಿ ಕೆಲಸ ಮಾಡಿಸ್ಕೋತಾನೆ ಇರ್ತಾರೆ, ಸುಮ್ಮನೆ ಇಲ್ಲಿಗೆ ಬಾ, ನನ್ನ ಕೈ ಈಗಲೂ ಕೂಡ ಗಟ್ಟಿ ಮುಟ್ಟಾಗಿದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿ ಒಂದು ಚಿಂಟು ಬಂದಿದೆ. ದೊಡ್ಡಮ್ಮ ಅಲ್ಲಿ ಯಾರು ಬಂದಿದ್ದಾರೆ ಬನ್ನಿ ನೋಡಿ ಅಂತ ಕರೀತಿದ್ದಾರೆ. ತಕ್ಷಣ ಎಲ್ಲರೂ ಕೂಡ ಹೋಗಿ ನೋಡ್ತಾರೆ. ಶಾಕ್ ಆಗುತ್ತೆ, ಮಂಗಳಮ್ಮಂಗಂತೂ ಬಿಗ್ ಶಾಕ್ ಆಗುತ್ತೆ. ಗೌರಿ ನಮ್ಮನೆಗೆ ಬಂದಿದ್ದಾಳೆ ಯಾಕಮ್ಮ ಅಂತ. ಅಷ್ಟರಲ್ಲಿ ಈ ಕಡೆ ಸೋದರತ್ತೆ ಬಂದಿದ್ದೆ, ಏನಿದು ಗೌರಿ ನಮ್ಮನೆಗೆ ಬಂದಿದ್ಯಾ, ಬಂದು ಬಲಗಾಲಿಟ್ಟು ಮನೆ ಒಳಗಡೆ ಬಾ ಅಂತ ಹೇಳಿ ಒಳಗಡೆ ಕರ್ಕೋತಿದ್ದಾರೆ. ಗೌರಿ ಬಲಗಾಲಿಟ್ಟು ಒಳಗಡೆ ಬರ್ತಿದ್ದಾಳೆ. ಈ ಕಡೆ ಅರ್ಚನಗಂತೂ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಂತರ ಫುಲ್ ಮರ್ಯಾದೆ ಕೊಡ್ತಿದ್ದಾರೆ. ಅಪ್ಪು ಅತ್ತೆ ಅಂತೂ ಚೇರ್ ಮೇಲೆ ಕೂರ್ಸೋಕೆ ಮುಂದಾದ್ರೆ ಚೇರ್ನೇ ಒದ್ದು ಬಿಡ್ತಾಳೆ ಅರ್ಚನಾ. ಏನು ಬಂದಿದ್ಯಾ, ಅಲ್ಲಿ ಮರ್ಯಾದೆ ತೆಗ್ದಿದ್ದು ಸಾಕಾಗ್ಲಿಲ್ಲ ನೆನ್ನೆ ಹೋಟೆಲಲ್ಲಿ ಅಂತ ಈಗಲೂ ಕೂಡ ಮರ್ಯಾದೆ ತೆಗಿಯೋಕೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಅರ್ಚನಾ, ಸುಮ್ಮನಿರು ಅಂತ ಹೇಳ್ತಿದ್ರೆ, ಏನು ಸುಮ್ಮನಿರೋದು, ನಾನು ಸರಿಯಾಗಿ ಹೇಳ್ತಿದ್ದೀನಿ, ಅರ್ಥ ಮಾಡ್ಕೋಬೇಕಿತ್ತು, ಇವ್ರಿಗೆ ಗೊತ್ತಿಲ್ಲದೆ ಅಲ್ಲಿ ಬಂದಿದ್ರು ಮಿಸ್ಕನ್ಸೆಪ್ಷನ್ ಆಗಿತ್ತು, ಹಾಗೆ ನೀವು ಕೂಡ ಹೋಗಿದ್ರಿ, ನಿಮಗೂ ಕೂಡ ಗೊತ್ತಿರಲಿಲ್ಲ ಅಂತ. ಅದನ್ನ ಬಿಟ್ಟು ಅವ್ರ ಮನೆಯವರೆಲ್ಲ ಕೂಡ ಅವಮಾನ ಮಾಡ್ತಿದ್ರೆ ನೋಡ್ಕೊಂಡು ಸುಮ್ಮನಿದ್ಲು, ಈಗಲೂ ಕೂಡ ಅವಮಾನ ಮಾಡೋಕೆ ಬಂದಿದ್ದಾಳೆ ಅಂತ ಅನ್ಸುತ್ತೆ. ನನಗೆ ನನ್ನ ಅಮ್ಮ ಹಾಗೆ ನನ್ನ ಅಣ್ಣಂಗೆ ಅವಮಾನ ಮಾಡ್ದವ್ರನ್ನ ಸಹಿಸ್ಕೊಳಕ್ ಆಗೋದಿಲ್ಲ, ಇವ್ರಿಗೆ ಚೇರ್ ಹಾಕಿ ಕೂರಿಸಿ ಮರ್ಯಾದೆನ ಕೊಡೋದು ಬೇರೆನಾ ಅಂತ ಹೇಳ್ತಿದ್ರೆ ಈ ಕಡೆ ನೀನು ಮಾತಾಡ್ತಿರೋದ್ರಲ್ಲಿ ಅರ್ಥ ಇದೆ, ಆದರೆ ನನಗೂ ಕೂಡ ಗೊತ್ತು ನಮ್ಮ ಮನೆಯವರಿಂದ ನಿಮ್ಮ ಮನಸ್ಸಿಗೆ ತುಂಬಾ ನೋವಾಗಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪು ಕೂಡ ನೋಡು, ಅವರಿಂದ ಯಾವುದೇ ಕಾರಣ ಅಲ್ಲ, ಅಲ್ಲಿ ಏನೇ ಆಗಿದ್ರು ಕೂಡ ಖಂಡಿತ ಅದಕ್ಕೆ ಇವ್ರ ಕಾರಣ ಅಲ್ಲ, ನಿಜ ಹೇಳಬೇಕು ಅಂದರೆ ಶರಣನೇ ಅದನ್ನೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಹೌದು, ಶರಣನ ಮಾಡಿದ್ದು, ಆದರೆ ಶರಣ ಆ ರೀತಿ ಮಾತಾಡ್ತಿದ್ರೆ ನೀವು ಮತ್ತೆ ಅಮ್ಮ ತಲೆ ಕೆಡಿಸ್ಕೋತಿರ್ಲಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಇವ್ರು ಆಡಿರೋ ಮಾತುಗಳಿಂದನೇ ನಿನಗೆ ಮನಸ್ಸಿಗೆ ನೋವಾಗಿರೋದು, ಬೇಕಿದ್ರೆ ಇಲ್ಲ ಅಂತ ಹೇಳ್ಬಿಡು ನೋಡೋಣ ಅಂತ ಹೇಳ್ತಿದ್ದಾರೆ. ಖಂಡಿತ ನಿಜ ಅರ್ಜುನ, ನೀನು ಹೇಳೋದು ನಿಜ, ಆದರೆ ಅದಕ್ಕೆ ಕಾರಣ ಗೌರಿ ಅಲ್ವಲ್ಲ ಅಂತ ಅಪ್ಪು ಹೇಳ್ತಿದ್ದಾನೆ. ನಂತರ ನೋಡು ಅರ್ಜುನ, ನಾನು ಇಲ್ಲಿಗೆ ಯಾವುದೇ ಕಾರಣಕ್ಕೂ ಬರಲಿಲ್ಲ, ನಮ್ಮ ಮನೆಯವರಿಂದ ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ ಅಂತ ಗೊತ್ತು, ದಯವಿಟ್ಟು ಮಂಗಳ ಆಂಟಿ, ಅಪ್ಪು ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ. ಜೊತೆಗೆ ಈ ಸೀರೆ ನಿಮ್ಮ ಸೊಸೆಗೆ ನೀವು ಪ್ರೀತಿಯಿಂದ ತಗೊಟ್ಟಿರ್ತೀರ, ಹಾಗಾಗಿ ಈ ಒಂದು ಸೀರೆ ನಿಮ್ಮ ಜೊತೆನೇ ಇರಬೇಕು. ಯಾಕಂದರೆ ಅಲ್ಲಿ ಒಂದು ಎಮೋಷನ್ಸ್ ಇರುತ್ತೆ, ಆ ಸೀರೆಗೆ ಎಷ್ಟು ಎಮೋಷನ್ಸ್ ಇರುತ್ತೆ, ಎಷ್ಟು ಮುಖ್ಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಈ ಸೀರೆ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿ ಸೀರೆ ಕೊಡ್ತಿದ್ದಾರೆ. ನಂತರ ಈ ಕಡೆ ರಮಾ ಮೇಲೆ ಅಪ್ಪ ಕೂಡ ಕೋಪ ಮಾಡ್ಕೋತಿದ್ದಾರೆ. ಏನು ನನ್ನ ಮೊಮ್ಮಗಳನ್ನ ಅನ್ನೋದು ಅವಳು ತಪ್ಪೇನಿದೆ, ಅವಳು ಏನು ಮಾಡಿದಾಳೆ ಅಂತ ಅವಳಿಗೆ ಹೇಳ್ತಿದ್ಯಾ? ಸವಿನಾ ಮದುವೆ ಮಾಡಿಸ್ಬೇಕು ಅಂತ ನೀನು ಅನ್ಕೋತಿರೋದು ಹೊರತು ಮಾಣಿಕ್ಯ ಮನಸ್ಸಲ್ಲಿ ಇಲ್ಲ ಅಂದಮೇಲೆ ವಿನಾಕಾರಣ ಅವಳಿಗೆ ಯಾಕೆ ಬೈತಿದ್ಯಾ? ಅವಳು ಈ ಮನೆ ಅದೃಷ್ಟ ದೇವತೆ ಅಂತ ರಮಾಗೆ ಹೇಳ್ತಿದ್ದಾರೆ. ನಂತರ ಈ ಕಡೆ ಎಲ್ಲ ಕೂಡ ಆಗ್ತದೆ. ಈ ಕಡೆ ಮಂಗಳಮ್ಮ ಅವ್ರಿಗೆ ಅವಳು ಆ ಎಮೋಷನ್ಸ್, ಆ ಸೀರೆ ನಿಮಗೆ ಸೇರಬೇಕು, ನಿಮ್ಮ ಸೊಸೆ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿರ್ತೀರಾ ಅಂತ ಹೇಳ್ತಿದ್ದಾಗೆ ಮನಸ್ಸಿನ ಭಾವನೆನ ಎಷ್ಟು ಚಂದ ಈ ಹುಡುಗಿ ಅರ್ಥ ಮಾಡ್ಕೋತಾಳೆ ಅಂತ ಖುಷಿ ಆಗುತ್ತೆ. ನಾನಿನ್ನ ಹೊರಡ್ತೀನಿ ಅಂತ ಹೊರಡೋಕೆ ಹೋದಾಗ ಈ ಕಡೆ ನಿಂತ್ಕೊ ಅಂತ ಹೇಳಿ ಮಂಗಳಮ್ಮ ಅವರು ಹೇಳ್ತಿದ್ದಾಗೆ ಅಮ್ಮ ಈಗ ಮಂಗಳಕ್ಕ ಹೇಗೆ ಮಾಡಬೇಕು ಆ ರೀತಿ ಅವತಾರನ ತೋರಿಸ್ತಾರೆ. ಆದರೆ ಮಂಗಳಮ್ಮ ಅವರು ಭಯಕ್ಕೆಲ್ಲ ನಿಂತ್ಕೊಮ್ಮ, ಹೋಗ್ಬೇಕಾಗಿದ್ರೆ ಹಾಗೆ ಹೋಗಬೇಡ, ಹೆಣ್ಮಗಳು ಮನೆಗೆ ಬಂದಿದ್ಯಾ, ಅರ್ಶಿನ ಕುಂಕುಮ ತಗೊಳ್ಳುವಂತ ಕುತ್ಕೋ ಅಂತ ಹೇಳ್ತಾರೆ. ನಂತರ ಅರ್ಶಿನ ಕುಂಕುಮ ಕೊಡುವಂತ ತನ್ನ ಅತ್ತಿಗೆಗೆ ಹೇಳ್ತಿದ್ದಾರೆ. ನಂತರ ಈ ಕಡೆ ಹೋಗಿ ದೀಪ ಹಚ್ತಾರೆ ಮಂಗಳಮ್ಮ ಅವರು. ನಂತರ ಈ ಕಡೆ ಆರೋಗ್ತಾ ಇರುತ್ತೆ, ನೆಟ್ಟಿಗೆ ನೋಡ್ಕೊಳಕ್ಕಾಗಲ್ವಾ, ಆರೋದ್ರೆ ಆರಿಸ್ತಿದ್ಯಲ್ಲ ಅಂತ ಅವರ ಮನೆ ಚಿಕ್ಕ ಮಗಂಗೆ ಬೈತಿದ್ದಾರೆ ಮಂಗಳಮ್ಮ ಅವರು. ನಂತರ ಹೋಗ್ತಾರೆ. ನಂತರ ಈ ಕಡೆ ಅರ್ಶಿನ ಕುಂಕುಮ ಕೊಡೋಕೆ ಅಂತ ಹೋದಾಗ ಈ ಕಡೆ ದೀಪ ಆರ್ತಿರುವುದನ್ನ ನೋಡಿದೆ, ಹೋಗಿ ದೀಪ ಆರ್ತಿರುವಾಗೆ ಇಟ್ಕೋತಾಳೆ. ಏನಮ್ಮ ನೀನು ನಮ್ಮನೆಗೆ ಬಂದು ದೀಪ ಆರ್ತಿರುವಾಗೆ ನೋಡ್ಕೋತಿದ್ಯಲ್ಲ ಅಂತ ಅಪ್ಪು ಅತ್ತೆ ಹೇಳ್ತಿದ್ರೆ ಇದು ನೋಡಿ ಮಂಗಳಮ್ಮ ಅವ್ರಿಗೆ ಖುಷಿ ಆಗ್ತಿದೆ. ಒಂದು ದೀಪನೇ ಆರೋಗ್ ಬಿಡಲ್ಲ ಅಂದ್ರೆ ಈ ಹೆಣ್ಮಗಳು ಎಷ್ಟು ಒಳ್ಳೆ ಹೆಣ್ಮಗಳು, ಆ ದೇವರು ಯಾಕೆ ಈಕೆಗೆ ಅಂತ ಶಾಪ ಕೊಟ್ಟಿದ್ದಾನೆ, ಅಂತ ಕಾಯಿಲೆ ಕೊಟ್ಟಿದ್ದಾನೆ ಅಂತ ತುಂಬ ನೊಂದ್ಕೋತಾರೆ. ನಂತರ ದೀಪ ಆರೋಗ್ ಬಿಡಬಾರ್ದು ಅಂತ ಕೂಡ ಮಂಗಳಮ್ಮ ಅವರು ಹೇಳ್ತಾರೆ. ನಂತರ ಈ ಕಡೆ ಗೌರಿಗೆ ಅರ್ಶಿನ ಕುಂಕುಮ ಕೊಟ್ಟು ಪ್ರೀತಿಯಿಂದ ಅವಳನ್ನ ಬೀಳ್ಕೊಡ್ತಾರೆ. ಈ ಕಡೆ ಅರ್ಜುನಗೆ ಯಾವುದೊಂದು ಕೂಡ ಇಷ್ಟ ಆಗುವುದಿಲ್ಲ. ನಂತರ ಕಾಲೇಜಿಗೆ ಬಂದಿದ್ರೆ ಆಲ್ರೆಡಿ ಅರ್ಜುನ ತನ್ನ ಎಂದಿನ ಅವತಾರದಲ್ಲಿ ಸ್ಟೈಲ್ ಆಗಿ ಕಾಲೇಜಿಗೆ ಬಂದಿದ್ದಾಳೆ. ಕಾಲೇಜಿಗೆ ಬಂದಿದ್ದಷ್ಟೇ ಅಲ್ಲದೆ ಒಂದು ವೇಲನ್ನ ಇಟ್ಕೊಂಡು ಮುಂದೆ ಯಾರೋ ಇದ್ದಾರೆ ಅನ್ನೋ ರೀತಿ, ಪ್ಲೀಸ್ ನನ್ನನ್ನು ಒಪ್ಕೊಳ್ಳಿ, ನಾನು ನಿಮ್ಮನ್ನು ಮದುವೆ ಆಗಬೇಕು, ನನಗೆ ಯಾರೂ ಕತೆ ಇಲ್ಲ, ಪ್ಲೀಸ್ ಒಪ್ಕೊಳ್ಳಿ ಅಂತ ಹೇಳಿ ಅಂಗ್ಲಾಚು ರೀತಿ ಬೇಡ್ಕೊಂಡು ಈ ಕಡೆ ಗೌರಿನ ಟೀಸ್ ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಗೌರಿ ಮನ್ಸಿಗೆ ಅವಳ ಮಾತುಗಳು ತುಂಬಾ ನೋವನ್ನು ತರಿಸುತ್ತೆ. ಜೊತೆಗೆ ಸುಮ್ಮನೆ ಇರು ಅರ್ಜುನ, ಏನು ಮಾಡ್ತಿದ್ಯಾ ನೀನು ಅಂತ ನೇರವಾಗಿ ಮಾತಾಡ್ತಿದ್ರೆ ನಾನೇನು ಮಾಡ್ತೀನಿ ಅಂತ ಹೇಳಿ ಕಾಲು ಎಳೆದು ಅಲ್ಲೂ ಕೂಡ ಗೌರಿಗೆ ನೋವು ಮಾಡೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.